ನಾನು ನಾರಾಯಣ ಸ್ವಾಮಿ. ತಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರ, ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಕೇಂದ್ರ ಸರ್ಕಾರ ಅಥವಾ ನಮ್ಮ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳು ಒಂದು ಕಾನೂನನ್ನ ಜಾರಿಗೆ ತಂದು ಇದಕ್ಕೆ ಒಂದು ಇತಿಶ್ರೀ ಆಡ್ತಾರೆ ಅನ್ನುವಂಥ ಭಾವನೆ ಅಥವಾ ಅಭಿಪ್ರಾಯ ನಮ್ಮೆಲ್ರಿಗೂ ಪ್ರಾರಂಭದಲ್ಲಿತ್ತು. ಮತ್ತೆ ನರೇಂದ್ರ ಮೋದಿಜಿಯವರು ನಾವು ಅಧಿಕಾರಕ್ಕೆ ಬಂದ್ರೆ ಕಪ್ಪು ಹಣವನ್ನ ವಾಪಸ್ ವಾಪಸ್ ತಂದು ನಾವು ಅಭಿವೃದ್ಧಿಗೊಳಿಸ್ತೀವಿ ಅಂತ ಹೇಳಿದ್ರು. ನಮ್ಮ ದೇಶದ ಶಿಕ್ಷಣ ವ್ಯವಸ್ಥೆ ಮತ್ತೆ ಆರೋಗ್ಯ ವ್ಯವಸ್ಥೆ ಇದುವರೆಗೂ ಸರೋಗ್ಲಿಲ್ಲ. ಹೋಗಿ ಅವನ ಮಗನನ್ನ ಇಂಜಿನಿಯರ್ ಮಾಡಬೇಕು ಅಂತ ಅಡ್ಮಿಷನ್ ಕೇಳಿದ್ರೆ ಲಕ್ಷಾಂತರ ರೂಪಾಯಿ ಡೊನೇಷನ್ ಕೇಳ್ತಾರೆ. ಕೋಮು ಗಲಭೆಗಳು ನಡೀತಾನೆ ಇವೆ. ಜಾತಿ ಜಾತಿ ಮಧ್ಯ, ಧರ್ಮ ಧರ್ಮಗಳ ಮಧ್ಯ ಈ ವಿಚಾರಗಳಲ್ಲಿ ಗೊಂದಲ ಮತ್ತೆ ವೈಷಮ್ಯಗಳು ಆಗಿವೆ, ಆಗ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟ ನರೇಂದ್ರ ಮೋದಿ ಅವರು ಏನ್ ಮಾಡಿದ್ರು? ಏನು ಮಾಡಿಲ್ಲ. ಧರ್ಮದ ವಿಚಾರ ಎತ್ಕೊಂಡು ಕೆಲವಾರು ಹತ್ಯೆಗಳಾದವು. ಹತ್ಯೆಗಳಾದವರು ಯಾರು ಅಂತ ಎಲ್ರಿಗೂ ಗೊತ್ತು. ಇತ್ತೀಚೆಗೆ ನಮ್ಮ ದೇಶದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಒಂದು ಟೆರರಿಸ್ಟ್ ಅಟ್ಯಾಕ್ ಆಯಿತು. ಆ ಅಟ್ಯಾಕ್ನಲ್ಲಿ ಕೆಲವು ಜನ ಸಾವನ್ನ ಅಪ್ಪಿದ್ರು. ಅಂದರೆ ಅದಕ್ಕೆ ಸಂಬಂಧಪಟ್ಟಂಗೆ ನರೇಂದ್ರ ಮೋದಿ ಅವರು ರಿಯಾಕ್ಟ್ ಮಾಡಿದ್ದು ಓಕೆ, ಅದು ಸರಿ ಇದೆ. ರಿಯಾಕ್ಟ್ ಮಾಡಿದಂಥದ್ದು ಸಡನ್ನಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದು ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿ ಅದಕ್ಕೆ ಪರಿಹಾರ ಕಂಡುಕೊಳ್ಳೋ ರೀತಿಯಲ್ಲಿ ಮಾತಾಡಿದ್ರು, ಆಯಿತು. ನೆಕ್ಸ್ಟು ಆಪರೇಷನ್ ಸಿಂಧೂರ ಅಂತ ಒಂದು ಇದನ್ನ ಮಾಡಿದ್ರು. ಆಪರೇಷನ್ ಸಿಂಧೂರದ ಮಾಡಿದ ತಕ್ಷಣ ಜನಗಳಿಗೆಲ್ಲ ಒಂದ್ ಕಡೆ ಆಯ್ತು, ಇಲ್ಲಿಂದ ಒಂದೇನೋ ಒಂದು ಆಗ್ತದೆ, ಯುದ್ಧನೇ ಆಗೋಗ್ತದೆ, ಅವ್ರು ಬಗ್ಬಡಿದ್ ಬಿಡ್ತಾರೆ ಅಂತ ಅನ್ಕೊಂಡಿದ್ರು. ಬಟ್ ಅದಾಯ್ತಾ, 3 ದಿವಸಕ್ಕೆ ಇವರು ವಾಪಸ್ ಬಂದ್ರು. ಅಂದ್ರೆ ಅರ್ಥ ಏನು? ಅದು ಸತ್ತೋದಂಥವ್ರಿಗೆ ಅಥವಾ ಅವ್ರ ಮನೆಯವ್ರಿಗೆ ನ್ಯಾಯ ಸಿಗ್ತಾ? ಆಪರೇಷನ್ ಸಿಂಧೂರ ಅಂತ ಮಾಡಿದ್ದೇನಕ್ಕೆ ಅಲ್ಲಿ ಆದಿದಂಥ ಪ್ರಯೋಜನ ಏನು? ಆಪರೇಷನ್ ಸಿಂಧೂರ ಅಂತ ಮಾಡಿ ಆ ಸಿಂಧೂರಕ್ಕೆ ಸಂಬಂಧಪಟ್ಟಂಗೆ, ಆಪರೇಷನ್ ಸಿಂಧೂರಕ್ಕೆ ಸಂಬಂಧಪಟ್ಟಂಗೆ ಏನು ನ್ಯಾಯ ದೊರೀತು? ಇದರಲ್ಲೂ ವಿಫಲತೆ ಅಲ್ವಾ ನರೇಂದ್ರ ಮೋದಿ ಅವರು? ಸುಮ್ಮನೆ ಏನೋ ಒಂದು ಹೆಸರು ಕೊಟ್ಟೋದು ಇದು. ಈ ಕೇಂದ್ರ ಸರ್ಕಾರದವ್ರು ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ನರೇಂದ್ರ ಮೋದಿ ಅವರು ಯಾವ್ದಾರ ಒಂದು ಸ್ಕೀಮ್ಗೆ ಅಥವಾ ಒಂದು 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 ವೈಭವೀಕರಿಸುವಂತ ಒಂದು ಒಂದು ಹೆಸರು ಕೊಟ್ಬಿಟ್ಟು ಅದನ್ನ ದೊಡ್ಡದಾಗಿ ಬಿಂಬಿಸಿ ಅದ್ರ ಮೂಲಕ ಜನನ ಮರಳು ಮಾಡುವಂಥದ್ದು ಅಥವಾ ಜನಕ್ಕೆ ಏನೋ ಒಂದು ಆಸೆ ತೋರಿಸುವಂಥದ್ದು ಮಾಡ್ತಾ ಇದ್ದಾರೆ ಹೊರತು ಇನ್ ಬೇರೆ ಏನೇನು ಸಾಧನೆಗಳಾಗ್ಲಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರಿಂದ ಇನ್ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತೀನಿ. ಬಂಧುಗಳೇ, ನಮ್ಮ ದೇಶದ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಲ್ವಾ? ಹಾಗಾಗಿ ರೈತನ ಬೆಳೆದಂಥ ಬೆಳೆಗೆ ಎಷ್ಟರ ಮಟ್ಟಿಗೆ ಬೆಲೆ ಸಿಗ್ತಾ ಇದೆ? ಆ ಬೆಲೆ ಸಿಗ್ಬೇಕಾದ್ರೆ ಮಾಡಬೇಕಾದಂಥವ್ರು ಯಾರು? ನಮ್ಮ ಸಂಸತ್ತು ಅಥವಾ ನಮ್ಮ ಪ್ರಧಾನಿ. ಏನು ಮಾಡಿದರು? ಇದುವರೆಗೂ ಯಾವುದೇ ಕಾನೂನು ಕ್ರಮವನ್ನು ಮಾಡಲಿಲ್ಲ. ಅಂದರೆ ರೈತನ ಬೆಳೆಗೆ ಇವತ್ತೂ ನಿಖರವಾದ ಬೆಲೆ ಸಿಗ್ತಾನೇ ಇಲ್ಲ.
ಹವಾಮಾನ ವೈಪರೀತ್ಯ ಆಗ್ತದೆ, ಬೆಳೆಗಳು ರೋಗಗಳು ಬರ್ತವೆ, ಅಥವಾ ಬೆಳೆ ಬೆಳೆದಂಥ ಟೈಮ್ನಲ್ಲಿ ಮಾರ್ಕೆಟ್ ಬಿದ್ದೋಗಿ ರೇಟ್ ಇರಲ್ಲ, ಅಲ್ಲಿ ಲಾಸ್ ಆಗ್ತಾನೆ. ಇದಕ್ಕೆಲ್ಲ ಹಿಂದೆನೂ ನಡೀತಾ ಇತ್ತು, ಇವತ್ತು ನಡೀತಾ ಇದೆ. ಏನು ಪರಿಹಾರ ಕಂಡಿಡ್ದಿದರು ನಮ್ಮ ನರೇಂದ್ರ ಮೋದಿಯವರು? ಅಥವಾ ಏನು ಮಾಡಿ ಕೆಲವು ಬೆಳೆಗಳಿಗೆ ಬೆಂಬಲ ಬೆಲೆ ಅಂತ ಘೋಷಣೆ ಮಾಡವ್ರೆ. ಆ ಬೆಂಬಲ ಬೆಲೆ ಎಲ್ಲ ರೈತರಿಗೂ ಸಿಗ್ತಾ ಇಲ್ಲ. ಆ ಬೆಂಬಲ ಬೆಲೆ ತಗೊಳ್ಳುವುದಕ್ಕೆ ಅವನು ಸುಸ್ತಾಗಿ ಹೋಗ್ಬಿಟ್ಟಿರ್ತಾನೆ. ಹಾಗಾಗಿ ಅದನ್ನು ಸಹ ಇಲ್ಲ. ರೈತರಿಗೆ ಸಂಬಂಧಪಟ್ಟಾಗೂ ಸಹ ಇವತ್ತು ನಮ್ಗೆ ಮಾಡ್ಬೇಕಾಗಿದ್ದದ್ದು ಏನಂದ್ರೆ, ರೈತ ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗ್ಬೇಕು, ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ಮಾರ್ಕೆಟ್ ಸೃಷ್ಟಿಯಾಗಬೇಕು. ಅದು ಆಗಿಲ್ಲ. ಮೊದಲೇ ಹೆಂಗಿತ್ತು, ಈಗ ಒಂದು 20 ವರ್ಷದಲ್ಲಿ 10 ವರ್ಷದಲ್ಲಿ, ಇವತ್ತೂ ಹಂಗೆ ಇದೆ. ರೈತ ಬೆಳೆ ಎಲ್ಲ ರೈತನ ಬೆಳೆಗೆ ಬೆಲೆನೇ ಇಲ್ಲ. ಅದೇ ವ್ಯಾಪಾರ ಮಾಡದಂಥ ವ್ಯಕ್ತಿ, ಆ ರೈತ ಬೆಳೆದಂಥ ಬೆಳೆನ ವ್ಯಾಪಾರ ಮಾಡ್ಕೊಂಡಂಥ ವ್ಯಕ್ತಿ ಅವನು ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಹೋಗ್ತಾನೆ. ಅದೇ ಬೆಳೆದಂಥ ರೈತ ಅವ್ನಿಗೆ ಯಾವುದೇ ದುಡ್ಡಿಲ್ಲ, ಅವ್ನಿಗೆ ಎಲ್ಲೋ ಅಲ್ಪ ಸ್ವಲ್ಪ ಬರ್ಬೋದು, ಅದ್ರಲ್ಲಿ ಅವ್ನು ಖುಷಿ ಆಗ್ಬೋದು, ಅಥವಾ ಅವನಿಗೆ ಸಾಲ ತೀರಿಸ್ಲಿಕ್ಕಾಗದೆ ಅವನು ಹೋಗ್ಬೋದು. ಆದ್ರೆ ರೈತನಿಗೂ ಸಹ, ರೈತನ ಬೆಳೆಗೂ ಸಹ, ರೈತ ಬೆಳೆದಂಥ ಬೆಳೆಗೂ ಸಹ ಇವತ್ತೂ ಸರಿಯಾದ ಮಾರ್ಕೆಟ್ ಸಿಗದೆ, ಸರಿಯಾದ ಬೆಲೆ ಸಿಗದೆ ಅಲ್ಲೂ ತೊಂದರೆ ಆಗಿದೆ. ಇದಕ್ಕೆ ಸಂಬಂಧಪಟ್ಟಾಗೂ ಸಹ ನರೇಂದ್ರ ಮೋದಿ ಅವರಿಂದ ಯಾವುದೇ ಅನುಕೂಲ ಆಗಲಿಲ್ಲ. ಮತ್ತೆ ಕಿಸಾನ್ ಸಮ್ಮಾನ್ ಅಂತ ಒಂದು ಸ್ಕೀಮನ್ನ ತಂದ್ರು. ಆ ಸ್ಕೀಮ್ನಲ್ಲಿ ಏನು, ಭೂಮಿ ಇರುವಂತವ್ರಿಗೆ ಮಾತ್ರ 2,000 ರೂಪಾಯಿ ಕೊಡೋದು, ಭೂಮಿ ಇಲ್ದವ್ರಿಗೆ ಏನೂ ಇಲ್ಲ. ಭೂಮಿ ಇರೋರ್ಗೆ 2,000 ರೂಪಾಯಿ ಕೊಟ್ಟಾಕ್ಷಣಕ್ಕೆ ಅವ್ರಿಗೆ ಏನಾಗ್ತದೆ, ಅದೆಷ್ಟು ಮಟ್ಟಕ್ಕೆ ಸಹಾಯ ಆಗ್ತದೆ ಅವನಿಗೆ? ಇದು ಎಲ್ಲೋ ಒಂದ್ ಕಡೆ ಜನಗಳನ್ನ ಯಾಮಾರಿಸುವಂಥದ್ದು, ಅಥವಾ ಬೇರೆ ರಾಜ್ಯಗಳಲ್ಲಿ ಅಥವಾ ಬೇರೆ ಪಕ್ಷಗಳು ಮಾಡುವಂಥ ಜನಗಳು ನಂಬಿಸುವಂಥ ಒಂದು ವ್ಯವಸ್ಥೆ ಅಷ್ಟು ಬಿಟ್ರೆ ಇದರಿಂದನೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. 2,000 ರೂಪಾಯಿ ಕೊಟ್ಬಿಟ್ಟ ಕ್ಷಣಕ್ಕೆ ಆ ರೈತನಿಗೆ ಏನೋ ಒಂದು ಆಗೋಗ್ತದೆ ಅನ್ನುವಂಥದ್ದು ಇದೆಯಲ್ಲ, ಇದು ಸರಿ ಇಲ್ಲ. ಮತ್ತೆ ಕೃಷಿ ಕಾಯ್ದೆ ಅಂತ ತರ್ತೀವಿ ಅಂತ ಹೇಳಿದ್ರು. ಕೃಷಿ ಕಾಯ್ದೆ ತಂದಿದ್ರೆ ಉಪಯೋಗ ಆಗ್ತಿತ್ತೋ ಏನೋ, ಅದನ್ನು ತಂದಿಲ್ಲ. ಒಂದು ಯಾವುದೋ ಒಂದು ಸ್ಟೇಟಲ್ಲಿ ಗಲಾಟೆ ಆಯಿತು, ಅವ್ರು ರೈತರು ಗಲಾಟೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅದನ್ನು ವಾಪಸ್ ತಗೊಂಡ್ರು. ಅಂದ್ರೆ ಇವರು ಡಿಸಿಷನ್ ತಗೋಬೇಕಾದ್ರೆ ಎಲ್ಲೋ ಒಂದ್ ಕಡೆ ಗಟ್ಟಿತನ ತೋರಿಸ್ತಾ ಇಲ್ಲ. ಅದೇ ಇಂದಿರಾ ಗಾಂಧಿಯವರು ಅವತ್ತಿನ ಕಾಲದಲ್ಲೇನೆ ಯುದ್ಧ ಮಾಡ್ಬೇಕಾಗ್ಲಿ ಅಥವಾ ತುರ್ತು ಪರಿಸ್ಥಿತಿ ಏರ್ಬೇಕಾಗ್ಲಿ ಇನ್ನೊಂದು ಮಾಡ್ಬೇಕಾಗ್ಲಿ ಎಷ್ಟು ಮಟ್ಟಿಗೆ ಗಟ್ಟಿತನವನ್ನ ತೋರಿಸಿದ್ರು, ಧೈರ್ಯ ತೋರಿಸಿದ್ರು. ಆ ಧೈರ್ಯವನ್ನ ಇವತ್ತು ನರೇಂದ್ರ ಮೋದಿ ಅವರು ತೋರಿಸ್ತಾ ಇಲ್ಲ. ಎಲ್ಲ ಒಂದ್ ಕಡೆ ಗಲಾಟೆ ಆಯ್ತು ಅಂದ ಕ್ಷಣಕ್ಕೇನೆ ಕೃಷಿ ಕಾಯ್ದೆನ ವಾಪಸ್ ತಗೊಂಡ್ರು. ಅದನ್ನ ಬೇರೆ ತರ ಏನೋ ಬದಲಾವಣೆಗಳು ಮಾಡಿ ಅಥವಾ ರೈತರಿಗೆ ಒಪ್ಪಿಗೆ ಆಗುವಂತ ಅವ್ರಿಗೆ ತಿಳುವಳಿಕೆ ಕೊಟ್ಟು ಅದು ಕಾಯ್ದೆನ ಜಾರಿಗೆ ತರಲಿಲ್ಲ. ಅದರಿಂದ ಪ್ರಯೋಜನ ಏನಾಯ್ತು? ಬಟ್ ಅದರಲ್ಲೂ ಹಿಂದೆ ಆದ್ರು. ಅಂದ್ರೆ ಇವರೆಲ್ಲ ಒಂದ್ ಕಡೆ ಅದರಲ್ಲೂ ದುರ್ಬಲ ಮನಸ್ಥಿತಿಯನ್ನ ಹೊಂದಿ ಅದನ್ನ ವಾಪಸ್ ತಗೊಂಡಂಗೆ ಆಯ್ತು. ಮತ್ತೆ ವಾಜಪೇಯಿ ಪ್ರಧಾನಮಂತ್ರಿಯಾಗಿದ್ದಾಗ ಅವ್ರು ತಗೊಂಡಂತ ಡಿಸಿಷನ್ ಎಷ್ಟರ ಮಟ್ಟಿಗೆ ಇದಿತ್ತು. ಅವರು ಪ್ರಪಂಚನೇ ಎದುರಾಕೊಂಡು ಅಣುಬಾಂಬನ್ನ ತಯಾರಿಸುವಂತ ವಿಚಾರ, ಮತ್ತೆ ಕಾರ್ಗಿಲ್ ಯುದ್ಧ ಘೋಷಣೆ ಮಾಡಿ ಕಾರ್ಗಿಲ್ ಯುದ್ಧವನ್ನ ಯಶಸ್ವಿಯಾಗಿ ಗೆದ್ದಂತ ವಿಚಾರ, ಎಷ್ಟು ಮಟ್ಟಿಗೆ ಅವರು ಒಂದು ಡಿಸಿಷನ್ಗಳನ್ನ ತಗೊಂಡ್ರು. ಬಟ್ ನರೇಂದ್ರ ಮೋದಿ ಅವರು ಅಂತ ಐತಿಹಾಸಿಕವಾದ ಡಿಸಿಷನ್ಗಳನ್ನ ತಗೊಳ್ಳೇ ಇಲ್ಲ. ಯಾವುದೋ ಒಂದು ಎಲ್ಲ ಒಂದು 370ನ ರದ್ದು ಮಾಡ್ಬಿಟ್ಟು ಕಾಶ್ಮೀರದಲ್ಲಿ, ಅದು ಕಾಶ್ಮೀರಕ್ಕೆ ಅನುಕೂಲ ಆಯ್ತು ಅಷ್ಟೇ, ನಮ್ಗೇನು ಅನುಕೂಲ ಅದರಿಂದ ಇಲ್ಲ. ಒಂದು ಇನ್ನೊಂದು ಯಾವುದೋ ಒಂದು ಅಂತಂದು ಯಾವುದೋ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂಗೆ ಕಾನೂನ, ಬಟ್ ನಮ್ಗೆ ಏನು ಪ್ರಯೋಜನ, ದೇಶಕ್ಕೆ ಏನು ಪ್ರಯೋಜನ ಇಲ್ಲ. ಇವರು ತೋರಿಸ್ಕೊಳ್ಳೋಕ್ಕೋಸ್ಕರ ಯಾವ್ದಾರ ಒಂದು ಸ್ಕೀಮ್ನ ತರೋದು ಅಥವಾ ಯಾವ್ದಾರ ಒಂದು ಹೆಸರು ಕೊಟ್ಬಿಡೋದು, ಅದನ್ನ ವೈಭವೀಕರಿಸೋದು, ಅದನ್ನ ಒಂದು ಭಾಷಣದಲ್ಲಿ ಹೇಳುವಂಥದ್ದು, ಬಾಹಿಯೋ ಬೆಹನೋ ಅನ್ನುವಂಥ ಒಂದು ದೊಡ್ಡದಾಗಿ ಹೇಳುವಂಥದ್ದು, ಇದರಿಂದ ಪ್ರಯೋಜನ ಆಗ್ಲಿಲ್ಲ. ಜನಗಳು ಮರಳಾಗಿ ಮೂರನೇ ಬಾರಿ ಗೆಲ್ಸಿದ್ರೆ ಹೊರತು ಇದರಿಂದನೂ ಪ್ರಯೋಜನ ಆಗ್ಲಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವ್ರನ್ನ ಅಷ್ಟೊಂದು ವೈಭವೀಕರಿಸೋದು, ಅಷ್ಟು ವಿಭಿನ್ನ ವ್ಯಕ್ತಿ ಅನ್ನುವಂಥದ್ದು ಇಲ್ಲ. ಯಾಕೆ ನಾವು ಇವ್ರನ್ನೇ ಪದೇ ಪದೇ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವ್ರಿಗೆ ಫುಲ್ ಮೆಜಾರಿಟಿ ಇತ್ತು ಸಂಸತ್ತಿಗೆ, BJP ಪಕ್ಷಕ್ಕೆ ಫುಲ್ ಮೆಜಾರಿಟಿ ಇತ್ತು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾದರು. ಇವರು ಒಬ್ಬ ಸಂಸಾರ ಇಲ್ಲದೆ ಇರುವಂತ ವ್ಯಕ್ತಿ, ಅಂದ್ರೆ ಹೆಂಡತಿ ಮಕ್ಕಳು ಒಂದಿಲ್ದಂತ ವ್ಯಕ್ತಿ, ಇವರೊಬ್ರು ಸಂತರು. ಇವರು ಬದಲಾವಣೆಗಳು ಮಾಡ್ತಾರೆ ನಮ್ಮ ದೇಶಕ್ಕೆ ಅನುಗುಣವಾಗಿ. ನಮ್ಮ ಭ್ರಷ್ಟಾಚಾರ ತೊಡಗಿಸ್ಕೊಳ್ಳೋಕೆ ಏನೇನು ಕಾನೂನು ತರಬೇಕು ಅದನ್ನ, ಮತ್ತೆ ರೈತರಿಗೆ ಅನುಕೂಲ ಮಾಡುವಂತ ಕಾನೂನನ್ನ, ಅಥವಾ ಶಿಕ್ಷಣ ವ್ಯವಸ್ಥೆ ಬದಲಾವಣೆ ಮಾಡ್ಲಿಕ್ಕೆ ಕಾನೂನು, ಇಂಥವೆಲ್ಲ ತರ್ತಾರೆ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಇದು ಯಾವುದು ಆಗ್ಲೇ ಇಲ್ಲ. ಎಷ್ಟು ಮಟ್ಟಿಗೆ ನಮ್ಗೆ ಆರೋಗ್ಯ, ಶಿಕ್ಷಣ, ಮತ್ತೆ ಭ್ರಷ್ಟಾಚಾರ ಇವೆಲ್ಲ ಹೋಗಿದೆ, ಇವೆಲ್ಲ ಸರೋಗಿದೆ. ಯಾವುದು ಸರಿ ಹೋಗ್ಲಿಲ್ಲ, ಸುಮ್ಮನೆ ಬೊಬ್ಬೆ ಆಗ್ತಾ ಇದ್ದಾರೆ ಅಷ್ಟೇ, ವ್ಯವಸ್ಥೆನೇ ಸರೋಗ್ಲಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರಿಂದ ನಾವು ಏನನ್ನೂ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಇವರು 3 ದಿನ ಯುದ್ಧ ನಡೆಸಿ 4ನೇ ದಿನಕ್ಕೆ ವಾಪಸ್ ಬಂದಾಗ್ಲೇ ನಮಗ್ ಗೊತ್ತಾಯ್ತು ನರೇಂದ್ರ ಮೋದಿ ಅವರು ಇವ್ರಿಗೆ ಒಂದು ಡಿಸಿಷನ್ ತಗೊಳ್ಬೇಕಾದ್ರೆ ದೌರ್ಬಲ್ಯ ಇದೆ ಅಂತ. ಹಾಗಾಗಿ ಇದು ನಮ್ಮ ನರೇಂದ್ರ ಮೋದಿ ಅವರಿಂದ ನಾವು ಏನನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತಂತ್ರಜ್ಞಾನ ನರೇಂದ್ರ ಮೋದಿ ಅವರು ಬಂದ ಮೇಲೆ ಅಥವಾ BJP government ಬಂದ ಮೇಲೆ ಡೆವಲಪ್ ಆಗ್ಬಿಡ್ತು ಅಂತ ಏನಲ್ಲ, ಇಡೀ ಪ್ರಪಂಚದಲ್ಲಿ ಆಗ್ತಾ ಇತ್ತು, ಅದೇ ರೀತಿ ನಮ್ಮ ದೇಶದಲ್ಲೂ ಆಗ್ತಾ ಇತ್ತು ಅಷ್ಟೇ. ಹಿಂದೇನೂ ಆಗ್ತಾ ಇತ್ತು, ಇವತ್ತಿನ ಕಾಲ ಕಾಲಕ್ಕೆ ಏನೇನಾಗ್ಬೇಕು ಅದಾಗ್ತಾ ಇದೆ. ಅದು ಬಿಟ್ಟು ನರೇಂದ್ರ ಮೋದಿ ಅವರೇ ಮಾಡ್ಬಿಟ್ರು, ನರೇಂದ್ರ ಮೋದಿ ಅವರಿಂದಲೇ ತಂತ್ರಜ್ಞಾನ ಬೆಳೆದ್ಬಿಡ್ತು, ಬಾಹ್ಯಾಕಾಶಕ್ಕೆ ಹೊರಟೋದ್ರು, ಅಥವಾ ಎಲ್ಕ ಒಂದೇನು ನಮ್ಗೆ ಮೊಬೈಲ್ಗಳು ಇವೆಲ್ಲ ಬಂದ್ವು, ಇದೆಲ್ಲ ಆಗೋಯ್ತು ಅನ್ನುವಂಥ ವಿಚಾರ ಅಲ್ಲ. ನರೇಂದ್ರ ಮೋದಿ ಅವ್ರು ಬರದೇ ಹೋಗಿದ್ರು ಈ ತಂತ್ರಜ್ಞಾನದ ಮುಖೇನ ಏನೇನಾಗ್ಬೇಕು ಅದಾಗ್ತಿತ್ತು, ಎಲ್ಕ ಗ್ಯಾಸು ಸಿಕ್ತಿತ್ತು ಅಂತ ಕಾನೂನು ಅವತ್ತು ಯಾರು ಮನಮೋಹನ್ ಸಿಂಗ್ ಅವರು ತಂದಂತ ಕೆಲವು ಕಾನೂನುಗಳು ಇವತ್ತೂ ಐತಿಹಾಸಿಕ ಅವೆಲ್ಲ.
ಇಂದಿರಾ ಗಾಂಧಿ ಅವರು ತಂದಂಥ ಕಾನೂನು ಐತಿಹಾಸಿಕ, ವಾಜಪೇಯಿ ಅವರು ಅಷ್ಟೇ. ಆದರೆ ನರೇಂದ್ರ ಮೋದಿ ಅವರು ಬರೀ ಭಾಷಣಕ್ಕೆ ಸೀಮಿತರಾದರೆ ಹೊರತು ಇವತ್ತುವರೆಗೂ ಕಾರ್ಯರೂಪಕ್ಕೆ ಏನನ್ನೂ ತರಲಿಲ್ಲ, ಯಾರಿಗೂ ಅನುಕೂಲ ಆಗಲಿಲ್ಲ. ಇಲ್ಲಿ ನೆಮ್ಮದಿಯಾಗೂ ಬಾಳ್ಲಿಕ್ಕೆ ಆಗ್ತಾ ಇಲ್ಲ, ದೇಶದ ಜನಕ್ಕೆ ಭದ್ರತೆನೂ ಇಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವ್ರನ್ನ ಒಬ್ಬ ಯಶಸ್ವಿ ಪುರುಷ ಅಥವಾ ಅವ್ರನ್ನ Modi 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 ಅಂತ ಘೋಷಣೆ ಕೂಗುವಂತ ವ್ಯವಸ್ಥೆ ಏನೂ ಇಲ್ಲ. ಅಷ್ಟು ಯಶಸ್ವಿಯಾಗಿ ಕೆಲಸಗಳನ್ನ ಮಾಡಲಿಲ್ಲ. ಹಾಗಾಗಿ ಬಂಧುಗಳೇ, ನರೇಂದ್ರ ಮೋದಿಯವರಿಂದ ಭ್ರಷ್ಟಾಚಾರ ಹೋಗಿಲ್ಲ, ಶಿಕ್ಷಣ ವ್ಯವಸ್ಥೆ ಸರಿ ಹೋಗಿಲ್ಲ, ಆರೋಗ್ಯ ವ್ಯವಸ್ಥೆ ಸರಿ ಹೋಗಿಲ್ಲ, ನಮ್ಮ ದೇಶದ ರೈತರುಗಳಿಗೆ ಅನುಕೂಲ ಆಗಿಲ್ಲ. ಹಾಗಾಗಿ ನರೇಂದ್ರ ಮೋದಿ ಒಬ್ಬ ಯಶಸ್ವಿ ಪುರುಷ ಅಥವಾ ವಿಭಿನ್ನ ವ್ಯಕ್ತಿ ಅಂತ ಅನ್ಕೊಳ್ಳಿಕ್ಕೆ ಆಗೋದಿಲ್ಲ. ವಂದನೆಗಳು ಬಂಧುಗಳೇ. ನಮ್ಮ Dashadikku News ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.